ಮಕರ ರಾಶಿಯವರೇ, ಸಂಕಷ್ಟವು ಎಷ್ಟು ದೊಡ್ಡದಾಗಿರುತ್ತದೆಯೋ ಅದನ್ನು ಜಯಿಸಿದಾಗ ಸಿಗುವ ಮಹಿಮೆಯು ಅಷ್ಟೇ ಅಪಾರವಾಗಿರುತ್ತದೆ. ಇದು ಕೇವಲ ಒಂದು ಸುಭಾಷಿತವಲ್ಲ, ಇದು ಮಕರ ರಾಶಿಯ ಜಾತಕದವರಿಗೆ ಎರಡು ಸಾವಿರ ಇಪ್ಪತ್ತಾರನೇ ವರ್ಷದ ಮೂಲಮಂತ್ರವಾಗಿದೆ. ವರ್ಷ ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ರಾಶ್ಯಾಧಿಪತಿಯಾದ ಶನಿದೇವನು ಒಬ್ಬ ಮೌನ ನ್ಯಾಯಾಧೀಶನ ಪಾತ್ರದಲ್ಲಿದ್ದಾನೆ. ಈ ವರ್ಷ ನಿಮ್ಮ ಚಾಲಾಕಿತನವಾಗಲಿ, ಶಾರ್ಟ್ಕಟ್ಗಳಾಗಲಿ ಅಥವಾ ನಿಮ್ಮ ಹಳೆಯ ತಂತ್ರಗಳಾಗಲಿ ಕೆಲಸ ಮಾಡುವುದಿಲ್ಲ. ಈ ವರ್ಷವು ಒಂದು ವಿಶೇಷ ದೈವೀ ವಿಧಾನದ ಮೇಲೆ ನಡೆಯಲಿದೆ. ಇಂದು ನಾವು ಅರ್ಥ ಮಾಡಿಕೊಳ್ಳೋಣ, ವರ್ಷದ ಆರಂಭದಲ್ಲಿ ನಿಮ್ಮ ಹನ್ನೆರಡನೆಯ ಮನೆಯಲ್ಲಿ ನಿರ್ಮಾಣವಾಗುತ್ತಿರುವ ನಾಲ್ಕು ಗ್ರಹಗಳ ಅಪರೂಪದ ಯುತಿಯು ನಿಮಗೊಂದು ಮಾಯಾಜಾಲವೇ ಅಥವಾ ಸುವರ್ಣ ಅವಕಾಶವೇ? ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ, ಜೂನ್ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಸಂಭವಿಸಲಿರುವ ಆ ದೊಡ್ಡ ಬದಲಾವಣೆ ಯಾವುದು, ಅದು ನಿಮ್ಮ ಪರಿಸ್ಥಿತಿಯನ್ನು ಸಂಪೂರ್ಣವಾಗಿ ಬದಲಿಸಬಲ್ಲದು? ಈ ಚರ್ಚೆಯ ಅಂತ್ಯದ ವೇಳೆಗೆ ನಿಮ್ಮ ಬಳಿ ಎರಡು ಸಾವಿರ ಇಪ್ಪತ್ತಾರರ ಸಂಪೂರ್ಣ ರೂಪರೇಖೆ ಇರಲಿದೆ. ಬನ್ನಿ, ಭವಿಷ್ಯದ ಈ ಪುಟಗಳನ್ನು ಒಬ್ಬ ತಜ್ಞರ ದೃಷ್ಟಿಯಿಂದ ಓದಲು ಪ್ರಾರಂಭಿಸೋಣ.
ಮಿತ್ರರೇ, ಯಾವುದೇ ಭವಿಷ್ಯವಾಣಿಯ ಫಲಿತಾಂಶವನ್ನು ತಲುಪುವ ಮೊದಲು ಗ್ರಹಗಳು ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮಗಾಗಿ ಸಿದ್ಧಪಡಿಸಿರುವ ಆ ವೇದಿಕೆಯನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಜ್ಯೋತಿಷ್ಯದಲ್ಲಿ ಏನಾಗುತ್ತದೆ ಎನ್ನುವುದಕ್ಕಿಂತ ಏಕೆ ಆಗುತ್ತದೆ ಎಂಬುದು ಹೆಚ್ಚು ಮುಖ್ಯ. ಇಪ್ಪತ್ತೆರಡರ ಅಡಿಪಾಯವು ಪ್ರಮುಖವಾಗಿ ಮೂರು ಸ್ಥಿತಿಗಳ ಮೇಲೆ ನಿಂತಿದೆ. ಮೊದಲನೆಯದಾಗಿ, ಇಡೀ ಇಪ್ಪತ್ತೆರಡರ ವರ್ಷದಲ್ಲಿ ನಿಮ್ಮ ಲಗ್ನಾಧಿಪತಿ ಶನಿದೇವನು ಮೀನರಾಶಿಯಲ್ಲಿ, ಅಂದರೆ ನಿಮ್ಮ ಮೂರನೇ ಮನೆಯಲ್ಲಿ ವಿರಾಜಮಾನನಾಗಿರುತ್ತಾನೆ. ಕಾಲಪುರುಷನ ಜಾತಕದಲ್ಲಿ ಮೂರನೇ ಮನೆಯು ಪರಾಕ್ರಮ, ಸಾಹಸ ಮತ್ತು ಸಂವಹನಕ್ಕೆ ಸಂಬಂಧಿಸಿದ್ದಾಗಿದೆ. ಶನಿಯು ಇಲ್ಲಿರುವುದು ಒಂದು ಸ್ಪಷ್ಟ ಸಂಕೇತ. ನೀವು ಈಗ ನಿಮ್ಮ ಕಂಫರ್ಟ್ ಝೋನ್ ಅಥವಾ ಸುಖದ ಸುಪ್ಪತ್ತಿಗೆಯಿಂದ ಹೊರಬರಲೇಬೇಕು. ಸ್ಯಾಡೆ ಸಾತಿಯ ಮುಖ್ಯ ಹಂತವು ಕಳೆದು ಹೋಗಿದೆ, ಆದರೆ ಶನಿಯು ಈಗ ನಿಮ್ಮ ಇಚ್ಛಾಶಕ್ತಿಯನ್ನು ಪರೀಕ್ಷಿಸುತ್ತಿದ್ದಾನೆ. ನೀವು ಅದೃಷ್ಟವನ್ನು ನಂಬಿ ಕುಳಿತಿದ್ದೀರಾ ಅಥವಾ ಪುರುಷಾರ್ಥ ಮಾಡಲು ಸಿದ್ಧರಿದ್ದೀರಾ ಎಂದು ಎಂದು ಅವನು ನೋಡಲು ಬಯಸುತ್ತಾನೆ. ಇದಾದ ನಂತರ ವರ್ಷದ ಆರಂಭವು ಅತ್ಯಂತ ಸೂಕ್ಷ್ಮ ಮತ್ತು ಅಪರೂಪದ ಯೋಗದೊಂದಿಗೆ ಆಗದೊಂದಿಗೆ ಆಗುತ್ತಿದೆ. ಜನವರಿ ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಹನ್ನೆರಡನೆಯ ಮನೆಯಲ್ಲಿ ನಾಲ್ಕು ದೊಡ್ಡ ಗ್ರಹಗಳು ಸೂರ್ಯ, ಬುಧ, ಮಂಗಳ ಮತ್ತು ಶುಕ್ರ ಒಟ್ಟಾಗಿ ಯುತಿ ಹೊಂದುತ್ತಿವೆ. ಏಳನೇ ಮನೆಯು ವ್ಯಯ, ಮೋಕ್ಷ ಮತ್ತು ಹೊರಗಿನ ಪ್ರಪಂಚವನ್ನು ಸೂಚಿಸುತ್ತದೆ.
ನೀವು ಜಾಗರೂಕರಾಗಿರಬೇಕು, ಯಾಕೆಂದ್ರೆ ಇಷ್ಟೊಂದು ಶಕ್ತಿಯು ಹನ್ನೆರಡನೇ ಮನೆಯಲ್ಲಿ ಸಂಗ್ರಹವಾದಾಗ ಮನುಷ್ಯನಿಗೆ ತಾನು ಓಡುತ್ತಿದ್ದೇನೆ ಎಂದು ಅನ್ನಿಸುತ್ತದೆ, ಆದರೆ ವಾಸ್ತವದಲ್ಲಿ ಅವನು ಒಂದೇ ಜಾಗದಲ್ಲಿ ನಿಂತಿರುತ್ತಾನೆ. ವರ್ಷದ ಮೊದಲ ತಿಂಗಳಲ್ಲಿ ನಿಮ್ಮ ಶಕ್ತಿ ಮತ್ತು ಹಣ ಎರಡೂ ವ್ಯರ್ಥವಾಗಿ ಹರಿಯುವ ಅಪಾಯವಿದೆ. ಆದರೆ ಇದರ ಬೆನ್ನಲ್ಲೇ ಒಂದು ದೊಡ್ಡ ಸಮಾಧಾನಕರ ಸುದ್ದಿಯೂ ಇದೆ. ಜೂನ್ ಎರಡು ಸಾವಿರ ಇಪ್ಪತ್ತಾರರಲ್ಲಿ ದೇವಗುರು ಬೃಹಸ್ಪತಿಯು ಕರ್ಕ ರಾಶಿಯನ್ನು ಪ್ರವೇಶಿಸಲಿದ್ದಾನೆ. ಮಕರ ರಾಶಿಯವರಿಗೆ ಕರ್ಕ ರಾಶಿಯು ಏಳನೇ ಮನೆಯಾಗಿದೆ. ಅತಿ ಮುಖ್ಯವಾದ ವಿಷಯವೆಂದರೆ ಕರ್ಕ ರಾಶಿಯಲ್ಲಿ ಗುರುವು ಉಚ್ಚ ಸ್ಥಿತಿಯಲ್ಲಿರುತ್ತಾನೆ. ಇದು ಎರಡು ಸಾವಿರ ಇಪ್ಪತ್ತಾರರ ಅತಿ ದೊಡ್ಡ ನಿರ್ಣಾಯಕ ಹಂತವಾಗಲಿದೆ.
ವರ್ಷದ ಆರಂಭದ ಹೋರಾಟವು ವರ್ಷದ ಮಧ್ಯಭಾಗದಲ್ಲಿ ದೊಡ್ಡ ಯಶಸ್ಸಾಗಿ ಬದಲಾಗಬಹುದು. ವಿಶೇಷವಾಗಿ ನಿಮ್ಮ ವ್ಯವಹಾರ ಮತ್ತು ವೈವಾಹಿಕ ಜೀವನಕ್ಕೆ ಇದು ವರದಾನವಾಗಲಿದೆ. ಮತ್ತು ಕೊನೆಯದಾಗಿ, ವರ್ಷದ ಅಂತ್ಯವು ಒಂದು ದೊಡ್ಡ ಬದಲಾವಣೆಯೊಂದಿಗೆ ಮುಕ್ತಾಯವಾಗಲಿದೆ. ಅಂದು ರಾಹು ಮತ್ತು ಕೇತುಗಳು ತಮ್ಮ ರಾಶಿಯನ್ನು ಬದಲಿಸುತ್ತಾರೆ. ರಾಹುವು ನಿಮ್ಮ ಲಗ್ನಕ್ಕೆ ಬರುವುದು ವರ್ಷದ ಅಂತ್ಯದ ವೇಳೆಗೆ ನಿಮ್ಮನ್ನು ಒಬ್ಬ ಅತ್ಯಂತ ಪ್ರಭಾವಶಾಲಿ ಮತ್ತು ಮಹತ್ವಾಕಾಂಕ್ಷಿ ವ್ಯಕ್ತಿತ್ವವಾಗಿ ಬದಲಾಯಿಸಲಿದೆ. ಬನ್ನಿ, ಈಗ ಜೀವನದ ಪ್ರತಿ ಮಗ್ಗುಲನ್ನು ಆಳವಾಗಿ ಅರ್ಥಮಾಡಿಕೊಳ್ಳೋಣ. ಆರೋಗ್ಯ ಮತ್ತು ಮಾನಸಿಕ ಸ್ಥಿತಿ. ಮೊದಲನೆಯದಾಗಿ ಮತ್ತು ಅತ್ಯಂತ ಅವಶ್ಯಕವಾದುದು ನಿಮ್ಮ ದೇಹ ಮತ್ತು ನಿಮ್ಮ ಮನಸ್ಸು. ಏಕೆಂದರೆ ಆರೋಗ್ಯವೇ ಇಲ್ಲದಿದ್ದರೆ ರಾಜಯೋಗವಿದ್ದರೂ ಏನು ಪ್ರಯೋಜನ? ಮಕರ ರಾಶಿಯವರೇ, ಅಂಕಿಅಂಶಗಳು ಸ್ಪಷ್ಟವಾಗಿವೆ. ಎರಡು ಸಾವಿರ ಇಪ್ಪತ್ತಾರನ್ನು ನಾವು ಆರೋಗ್ಯದ ದೃಷ್ಟಿಯಿಂದ ಎರಡು ಭಾಗಗಳಾಗಿ ವಿಂಗಡಿಸಬಹುದು. ವರ್ಷದ ಮೊದಲ ಐದು ತಿಂಗಳುಗಳು, ಅಂದರೆ ಜನವರಿಯಿಂದ ಮೇವರೆಗೆ ನೀವು ತುಂಬ ಜಾಗರೂಕರಾಗಿರಬೇಕು. ಆರಂಭದಲ್ಲಿ ನಾಲ್ಕು ಗ್ರಹಗಳು ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಕುಳಿತಿವೆ ಎಂದು ನಾನು ಹೇಳಿದ್ದೆ ನೆನಪಿದೆಯೇ? ಇದರ ನೇರ ಪರಿಣಾಮ ನಿಮ್ಮ ರೋಗ ನಿರೋಧಕ ಶಕ್ತಿಯ ಮೇಲೆ ಬೀಳಲಿದೆ. ಈ ಸಮಯದಲ್ಲಿ ನಿಮಗೆ ಋತುಮಾನದ ಸಮಸ್ಯೆಗಳು ಹೆಚ್ಚು ಕಾಡಲಿವೆ. ವಿಪರೀತ ಶೀತ, ಕೆಮ್ಮು, ವೈರಲ್ ಫೀವರ್ ಇವು ಪದೇ ಪದೇ ಮರುಕಳಿಸಬಹುದು. ವಿಶೇಷವಾಗಿ ಉಸಿರಾಟದ ತೊಂದರೆ ಇರುವವರು ಅಥವಾ ಶ್ವಾಸಕೋಶದ ದೌರ್ಬಲ್ಯ ಇರುವವರು ಜನವರಿ ಮತ್ತು ಫೆಬ್ರವರಿಯಲ್ಲಿ ತಮ್ಮ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ಇದಲ್ಲದೆ ಶನಿಯು ಮೂರನೇ ಮನೆಯಲ್ಲಿ ಇರುವುದರಿಂದ ಮತ್ತು ಹನ್ನೆರಡನೇ ಮನೆಯ ಪ್ರಭಾವದಿಂದ ನಿಮಗೆ ಕೈಕಾಲು ನೋವು, ಮೂಳೆಗಳಲ್ಲಿ ಬಿಗಿತ ಮತ್ತು ಸ್ನಾಯುಗಳ ಸೆಳೆತ ಅನುಭವಕ್ಕೆ ಬರಬಹುದು. ಹಲವು ಬಾರಿ ನಿಮಗೆ ದೇಹದಲ್ಲಿ ಶಕ್ತಿಯೇ ಇಲ್ಲವೇನೋ ಎಂಬಂತ ಅನಿಸಬಹುದು. ಒಂದು ರೀತಿಯ ವಿಚಿತ್ರ ಸುಸ್ತು ನಿಮ್ಮನ್ನು ಆವರಿಸಿರಲಿದೆ. ಕೇವಲ ದೇಹ ಮಾತ್ರವಲ್ಲ, ಮನಸ್ಸಿನ ಮೇಲೆಯೂ ಇದರ ಪರಿಣಾಮವಿರುತ್ತದೆ. ಮಕರ ರಾಶಿಯವರಲ್ಲಿ ಈ ವರ್ಷ ಒಂದು ಅಜ್ಞಾತ ಭಯ, ಹೈಡನ್ ಫೀರ್ ಮನೆ ಮಾಡಿರುತ್ತದೆ.
ಎಲ್ಲಿ ಏನೋ ಕೆಟ್ಟದ್ದು ನಡೆದು ಬಿಡುತ್ತದೋ, ನನ್ನ ಕೈಲಾದ ಕೆಲಸ ಎಲ್ಲಿ ಹಾಳಾಗುತ್ತದೋ ಎಂಬ ಆತಂಕ ಕಾಡಲಿದೆ. ಇದನ್ನು ನಾವು the fear of the unknown ಎನ್ನುತ್ತೇವೆ. ಈ ಭಯವು ನಿಮಗೆ ರಾತ್ರಿ ಸರಿಯಾಗಿ ನಿದ್ರೆ ಮಾಡಲು ಬಿಡುವುದಿಲ್ಲ. ನಿಮ್ಮೊಳಗೆ ಒಂದು ಚಡಪಡಿಕೆ ಇರುತ್ತದೆ. ಏನೋ ಒಂದಕ್ಕಾಗಿ ಕಾಯುತ್ತಿದ್ದೀರಿ, ಆದರೆ ಅದು ನಡೆಯುತ್ತಿಲ್ಲ ಎನಿಸಬಹುದು. ಆದರೆ ಮಿತ್ರರೇ, ಗಾಬರಿ ಪಡುವ ಅಗತ್ಯವಿಲ್ಲ. ಜೂನ್ ತಿಂಗಳು ಬರುತ್ತಿದ್ದಂತೆ ಮತ್ತು ಗುರುವು ತನ್ನ ಉಚ್ಚ ರಾಶಿಯನ್ನು ಪ್ರವೇಶಿಸುತ್ತಿದ್ದಂತೆ ಪರಿಸ್ಥಿತಿಗಳು ಬದಲಾಗತೊಡಗುತ್ತವೆ. ವರ್ಷದ ಆರಂಭದಲ್ಲಿ ನಿಮ್ಮನ್ನು ಕಾಡುತ್ತಿದ್ದ ಹಳೆಯ ಕಾಯಿಲೆಗಳಿಗೆ ಸರಿಯಾದ ಚಿಕಿತ್ಸೆ ದೊರೆಯಲಿದೆ. ನಿಮ್ಮ ಮನಸ್ಸು ಆಧ್ಯಾತ್ಮದತ್ತ ವಾಲುವುದರಿಂದ ಮಾನಸಿಕ ಶಾಂತಿ ಸಿಗಲಿದೆ. ನೀವು ನಿಮ್ಮನ್ನು ಫಿಟ್ ಆಗಿ ಇಟ್ಟುಕೊಳ್ಳಲು ಜಿಮ್, ಯೋಗ ಅಥವಾ ವ್ಯಾಯಾಮವನ್ನು ಪ್ರಾರಂಭಿಸುವಿರಿ. ಈ ವರ್ಷ ಆರೋಗ್ಯವಾಗಿರಲು ಒಂದೇ ಒಂದು ಮಂತ್ರವಿದೆ, ಅದನ್ನು ಗಂಟು ಕಟ್ಟಿ ಇಟ್ಟುಕೊಳ್ಳಿ. ಶನಿ ಮೂರನೇ ಮನೆಯಲ್ಲಿದ್ದಾನೆ. ಮೂರನೇ ಮನೆಯು ಪರಾಕ್ರಮದ್ದು. ಶನಿ ಹೇಳುತ್ತಿದ್ದಾನೆ, ಚಲಿಸು, ಓಡಾಡು, ಕೆಲಸ ಮಾಡು. ನೀವು ಸೋಮಾರಿಯಾಗಿ ಹಾಸಿಗೆಯ ಮೇಲೆ ಮಲಗಿದ್ದರೆ ನೀವು ಕಾಯಿಲೆ ಬೀಳುತ್ತೀರಿ. ಆದ್ದರಿಂದ ಮಾರ್ನಿಂಗ್ ವಾಕ್, ಬೆಳಗಿನ ನಡಿಗೆ ಈ ವರ್ಷ ನಿಮಗೆ ಕೇವಲ ಒಂದು ಆಯ್ಕೆಯಲ್ಲ, ಅದು ನಿಮ್ಮ ಔಷಧಿ.
ಏನೇ ಆಗಲಿ, ಪ್ರತಿದಿನ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಕನಿಷ್ಠ ಮೂವತ್ತು ನಿಮಿಷಗಳ ಕಾಲ ನಡೆಯಿರಿ.
ಈ ಸಣ್ಣ ಕೆಲಸವು ನಿಮ್ಮ ವರ್ಷಪೂರ್ತಿಯ ಡಾಕ್ಟರ್ ಬಿಲ್ ಅನ್ನು ಉಳಿಸಬಲ್ಲದು. ಹಣಕಾಸು ಮತ್ತು ಆರ್ಥಿಕ ಸ್ಥಿತಿ. ಈಗ ನೀವು ಅತಿ ಹೆಚ್ಚು ಚಿಂತಿಸುವ ವಿಷಯದ ಬಗ್ಗೆ ಮಾತನಾಡೋಣ, ಹಣ ಮತ್ತು ವಿತ್ತ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಯು ಒಂದು ರೋಲರ್ ಕಾಸ್ಟರ್ನಂತೆ ಇರಲಿದೆ. ವರ್ಷದ ಬಹುಪಾಲು ಸಮಯ ರಾಹುವು ನಿಮ್ಮ ಎರಡನೇ ಮನೆಯಲ್ಲಿ ವಿರಾಜಮಾನನಾಗಿರುತ್ತಾನೆ. ಎರಡನೇ ಮನೆಯು ಧನ, ವಾಣಿ ಮತ್ತು ಕುಟುಂಬದ ಸ್ಥಾನವಾಗಿದೆ. ರಾಹುವು ಧನಸ್ಥಾನದಲ್ಲಿ ಕುಳಿತಾಗ ಅವನು ಮನುಷ್ಯನನ್ನು ಹಗಲು ಗನಸುಗಾರನನ್ನಾಗಿ ಮಾಡುತ್ತಾನೆ. ನೀವು ದೊಡ್ಡ ದೊಡ್ಡ ಕನಸುಗಳನ್ನು ಕಾಣುವಿರಿ. ನಾನು ರಾತ್ರೋರಾತ್ರಿ ಶ್ರೀಮಂತನಾಗುತ್ತೇನೆ, ಲಾಟರಿ ಹೊಡೆಯುತ್ತದೆ ಅಥವಾ ಯಾವುದೋ ಪವಾಡ ನಡೆಯುತ್ತದೆ ಎಂದು ನಿಮಗೆ ಅನಿಸಬಹುದು. ಆದರೆ ಎಚ್ಚರ, ಎರಡು ಸಾವಿರ ಇಪ್ಪತ್ತಾರರಲ್ಲಿ ಶಾರ್ಟ್ಕಟ್ಗಳೇ ನಿಮ್ಮ ನಾಶಕ್ಕೆ ಕಾರಣವಾಗಬಹುದು. ಅಂಕಿಅಂಶಗಳ ಪ್ರಕಾರ ವರ್ಷದ ಮೊದಲ ಐದು ತಿಂಗಳುಗಳಲ್ಲಿ ನಿಮ್ಮ ಸ್ಥಿತಿ ಹೀಗಿರುತ್ತದೆ: ಆದಾಯ ಎಂಟಾಣೆ, ಖರ್ಚು ರೂಪಾಯಿ. ಹಣ ಖಂಡಿತವಾಗಿಯೂ ಬರುತ್ತದೆ, ಆದರೆ ಅದು ನಿಮ್ಮ ಕೈಯಲ್ಲಿ ಉಳಿಯುವುದಿಲ್ಲ. ಇದ್ದಕ್ಕಿದ್ದಂತೆ ಕುಟುಂಬದಲ್ಲಿ ಯಾರಿಗಾದರೂ ವೈದ್ಯಕೀಯ ತುರ್ತು ಪರಿಸ್ಥಿತಿ ಬರಬಹುದು ಅಥವಾ ನಿಮ್ಮ ಮನೆಯ ಅಡಿಪಾಯ ಅಥವಾ ದುರಸ್ತಿಗಾಗಿ ನೀವು ಭಾರೀ ಹಣವನ್ನು ಖರ್ಚು ಮಾಡಬೇಕಾಗಬಹುದು.
ಹಲವು ಬಾರಿ ಪರಿಸ್ಥಿತಿ ಎಲ್ಲಿಯವರೆಗೆ ಬರಬಹುದು ಎಂದರೆ ನಿಮ್ಮ ಹಳೆಯ ಉಳಿತಾಯ ಅಥವಾ ಎಫ್ ಡಿ ಅನ್ನು ಮುರಿಯಬೇಕಾಗಬಹುದು. ಆದರೆ ತಡೆಯಿರಿ. ಅಂತಹ ಆಲೋಚನೆ ಬಂದರೆ ಅದನ್ನು ಮುಂದೂಡಿ, ಏಕೆಂದರೆ ಈಗ ಉಳಿತಾಯವನ್ನು ಮುರಿಯಲು ಸರಿಯಾದ ಸಮಯವಲ್ಲ.
ಈಗ ನಾನು ಹೇಳುವುದನ್ನು ಬಹಳ ಗಮನವಿಟ್ಟು ಕೇಳಿ. ಇದು ಜ್ಯೋತಿಷ್ಯ ಅಂಕಿಅಂಶಗಳ ಒಂದು ವಿಶೇಷ ವಿಶ್ಲೇಷಣೆಯಾಗಿದೆ. ಈ ವರ್ಷ ಇಂಗ್ಲಿಷ್ನ ಎಸ್ ಅಥವಾ ಎಂ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವ ಜನರಿಂದ ನೀವು ವಿಶೇಷವಾಗಿ ಜಾಗರೂಕರಾಗಿರಬೇಕು. ಏಕೆ? ಏಕೆಂದರೆ ಗ್ರಹಗಳ ಸಂಚಾರವು ಹೇಳುತ್ತಿದೆ, ನೀವು ಈ ಅಕ್ಷರಗಳ ವ್ಯಕ್ತಿಗಳಿಂದ ಆರ್ಥಿಕ ಸಲಹೆ ಪಡೆದರೆ ಅಥವಾ ಅವರೊಂದಿಗೆ ಸೇರಿ ಹಣ ಹೂಡಿಕೆ ಮಾಡಿದರೆ ನಿಮಗೆ ಮೋಸ ಅಥವಾ ನಷ್ಟವಾಗುವ ಪ್ರಬಲ ಸಂಭವವಿದೆ. ಅವರು ನಿಮ್ಮ ಆತ್ಮೀಯ ಸ್ನೇಹಿತರೇ ಇರಬಹುದು, ಅವರ ಉದ್ದೇಶ ಕೆಟ್ಟದಾಗಿಲ್ಲದಿರಬಹುದು. ಆದರೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಅವರು ನೀಡುವ ಸಲಹರು ನೀಡುವ ಸಲಹೆ ನಿಮಗೆ ದುರಾದೃಷ್ಟವನ್ನು ತರಬಹುದು. ಆದ್ದರಿಂದ ಹಣದ ವಿಷಯದಲ್ಲಿ ಎಸ್ ಮತ್ತು ಎಂನಿಂದ ಸ್ವಲ್ಪ ಅಂತರ ಕಾಯ್ದುಕೊಳ್ಳಿ. ಹಾಗಾದರೆ ಇಡೀ ವರ್ಷ ಹೀಗೆಯೇ ಇರುತ್ತದೆಯೇ? ಖಂಡಿತ ಇಲ್ಲ. ನಾವು ವರ್ಷದ ಎರಡನೇ ಭಾಗಕ್ಕೆ ಪ್ರವೇಶಿಸಿದಾಗ ಮತ್ತು ವಿಶೇಷವಾಗಿ ನವೆಂಬರ್ ಎರಡು ಸಾವಿರ ಇಪ್ಪತ್ತಾರರಲ್ಲಿ ರಾಹುವು ಧನಸ್ಥಾನದಿಂದ ಹೊರಬಂದು ನಿಮ್ಮ ಲಗ್ನಕ್ಕೆ ಬಂದಾಗ ಧನವರ್ಷದ ಯೋಗಗಳು ನಿರ್ಮಾಣವಾಗುತ್ತವೆ.
ಇದ್ದಕ್ಕಿದ್ದಂತೆ ನಿಂತು ಹೋದ ಹಣ ವಾಪಸ್ ಬರಲಿದೆ. ಒಂದಕ್ಕಿಂತ ಹೆಚ್ಚು ಮೂಲಗಳಿಂದ ಹಣ ಬರಲಿದೆ.
ನೀವು ಸಾಲವನ್ನು ತೀರಿಸಲು ಶಕ್ತರಾಗುವಿರಿ ಮತ್ತು ನೀವು ಆಸ್ತಿಯನ್ನು ಖರೀದಿಸಲು ಅಥವಾ ಮಾರಾಟ ಮಾಡಲು ಬಯಸಿದರೆ ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ ಸಮಯವು ನಿಮಗೆ ಸುವರ್ಣ ಕಾಲವಾಗಿರುತ್ತದೆ. ಈ ಸಮಯದಲ್ಲಿ ನಿಮಗೆ ಆಸ್ತಿಯ ಮೇಲೆ ನೀವು ನಿರೀಕ್ಷಿಸಿದ ಬೆಲೆಗಳು ಸಿಗಲಿವೆ. ವೃತ್ತಿ ಮತ್ತು ಉದ್ಯೋಗ.
ಈಗ ನಿಮ್ಮ ಕರ್ಮಕ್ಷೇತ್ರ ಅಂದರೆ ವೃತ್ತಿ ಮತ್ತು ಉದ್ಯೋಗದ ಕಡೆಗೆ ನಡೆಯೋಣ. ಮಕರ ರಾಶಿಯವರು ಕೆಲಸದ ಬಗ್ಗೆ ಬಹಳ ಸಮರ್ಪಣಾ ಭಾವ ಹೊಂದಿರುವವರು. ಆದರೆ ಎರಡು ಸಾವಿರ ಇಪ್ಪತ್ತಾರು ನಿಮ್ಮಿಂದ ಕೇವಲ ಕಠಿಣ ಪರಿಶ್ರಮವನ್ನಲ್ಲ, ಬದಲಾಗಿ ಚತುರ ತಾಳ್ಮೆಯನ್ನು, ಸ್ಮಾರ್ಟ್ ಪೇಷನ್ಸ್ ಬಯಸುತ್ತಿದೆ. ನೀವು ಉದ್ಯೋಗದಲ್ಲಿದ್ದರೆ ಜನವರಿ ಮತ್ತು ಫೆಬ್ರವರಿ ತಿಂಗಳು ನಿಮಗೆ ಅಗ್ನಿ ಪರೀಕ್ಷೆಯಂತೆ ಇರಲಿದೆ. ಹನ್ನೆರಡನೆಯ ಮನೆಯಲ್ಲಿ ಗ್ರಹಗಳ ದಟ್ಟಣೆ ಮತ್ತು ರಾಹುವಿನ ಪ್ರಭಾವವು ನಿಮಗೆ ಮಾನಸಿಕ ಒತ್ತಡ ನೀಡಲಿದೆ. ಕಚೇರಿಯಲ್ಲಿ ರಾಜಕೀಯ ನಡೆಯಬಹುದು. ಬಾಸ್ ನಿಮ್ಮನ್ನು ವಿನಾಕಾರಣ ಬೈಯಬಹುದು. ನಿಮಗೆ ಸಾಕು, ಈಗಲೇ ಈ ಕೆಲಸಕ್ಕೆ ರಾಜೀನಾಮೆ ನೀಡುತ್ತೇನೆ ಎಂದು ಅನ್ನಿಸಬಹುದು. ಆದರೆ ಮಿತ್ರರೇ, ಇಲ್ಲೇ ನೀವು ಸ್ವಲ್ಪ ತಡೆಯಬೇಕು. ನನ್ನ ಸಲಹೆ ಕೇಳಿ, ಮಾರ್ಚ್ ಎರಡು ಸಾವಿರ ಇಪ್ಪತ್ತಾರರವರೆಗೆ ರಾಜೀನಾಮೆ ನೀಡಬೇಡಿ.
ಯಾಕೆ? ಯಾಕೆಂದ್ರೆ ಮಾರ್ಚ್ ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಜಾತಕದಲ್ಲಿ ಒಂದು ಪವಾಡ ಸದೃಶ ಯೋಗವು ಸಕ್ರಿಯವಾಗಲಿದೆ. ಇದನ್ನು ಜ್ಯೋತಿಷ್ಯದಲ್ಲಿ ವಿಪರೀತ ರಾಜಯೋಗ ಎಂದು ಕರೆಯಲಾಗುತ್ತದೆ. ವಿಪರೀತ ರಾಜಯೋಗದ ನಿಯಮವೇ ಮೊದಲು ಸಂಕಷ್ಟ, ನಂತರ ಮಹಾಯಶಸ್ಸು. ಮಾರ್ಚ್ ನಂತರ ಇದ್ದಕ್ಕಿದ್ದಂತೆ ಪರಿಸ್ಥಿತಿಗಳು ಬದಲಾಗುತ್ತವೆ. ಯಾರು ನಿಮ್ಮ ವಿರುದ್ಧವಾಗಿದ್ದರೋ ಅವರು ಸುಮ್ಮನಾಗುತ್ತಾರೆ. ನಿಮಗೆ ಬಡ್ತಿ ಸಿಗಬಹುದು ಅಥವಾ ನಿಮ್ಮ ಸ್ಥಾನಮಾನ ಹೆಚ್ಚಾಗಬಹುದು. ನಿಮ್ಮ ಗೌರವ ಹೆಚ್ಚಲಿದೆ. ಆದರೆ ಒಂದು ಸಣ್ಣ ಮುನ್ನೆಚ್ಚರಿಕೆ. ಜುಲೈನಿಂದ ಸೆಪ್ಟೆಂಬರ್ ನಡುವೆ ಈ ಸಮಯದಲ್ಲಿ ಕಚೇರಿಯಲ್ಲಿ ನಿಮ್ಮ ಸಹೋದ್ಯೋಗಿಗಳೊಂದಿಗೆ ವಾಗ್ವಾದ ಮಾಡಬೇಡಿ. ಕೆಲವು ವ್ಯಕ್ತಿಗಳು ಸ್ನೇಹಿತರಂತೆ ಬಂದು ಬೆನ್ನಿಗೆ ಚೂರಿ ಹಾಕಬಹುದು. ಈ ಅವಧಿಯಲ್ಲಿ ನೂ ಫೈಲ್ ಆಗಿರಿ ಮತ್ತು ನಿಮ್ಮ ಕೆಲಸದ ಮೇಲೆ ಮಾತ್ರ ಗಮನವಿಡಿ. ವ್ಯಾಪಾರಿಗಳಿಗೆ ಈ ವರ್ಷ ಹೊಸ ಆರಂಭದ ವರ್ಷವಾಗಿದೆ. ನೀವು ಯಾವುದಾದರೂ ಹಳೆಯ ನಷ್ಟದಲ್ಲಿರುವ ವ್ಯವಹಾರವನ್ನು ಮುಚ್ಚಿ ಹೊಸ ಕೆಲಸ ಆರಂಭಿಸಲು ಬಿಸಲು ಬಯಸಿದರೆ ಇದು ಉತ್ತಮ ವರ್ಷ. ಕಬ್ಬಿಣ, ಬಿಲ್ಡಿಂಗ್ ಮೆಟೀರಿಯಲ್ಸ್, ಇಂಪೋರ್ಟ್ ಎಕ್ಸ್ಪೋರ್ಟ್ ಮತ್ತು ಟೆಕ್ಸ್ಟೈಲ್ಸ್ ಈ ಕ್ಷೇತ್ರಗಳಲ್ಲಿ ಮಾಡುವ ಹೂಡಿಕೆಯು ನಿಮಗೆ ದುಪ್ಪಟ್ಟು ಫಲ ನೀಡಲಿದೆ ಎಂದು ಅಂಕಿಅಂಶಗಳು ಹೇಳುತ್ತಿವೆ. ವರ್ಷದ ಕೊನೆಯಲ್ಲಿ ರಾಹುವು ನಿಮ್ಮ ಲಗ್ನಕ್ಕೆ ಬಂದಾಗ ನಿಮ್ಮ ರಿಸ್ಕ್ ತೆಗೆದುಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗುತ್ತದೆ.
ನೀವು ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವಿರಿ ಮತ್ತು ನಿಮ್ಮ ಸ್ಪರ್ಧಿಗಳನ್ನು ಹಿಂದಿಕ್ಕುವಿರಿ. ಆದರೆ ಒಂದು ಮಾತು ನೆನಪಿರಲಿ, ದಾಖಲೆಗಳ ಕೆಲಸದಲ್ಲಿ ನಿರ್ಲಕ್ಷ್ಯ ಮಾಡಬೇಡಿ. ಒಂದು ತಪ್ಪು ಸಹಿ ದೊಡ್ಡ ನಷ್ಟಕ್ಕೆ ಕಾರಣವಾಗಬಹುದು. ಸಂಬಂಧಗಳು. ವೃತ್ತಿ ಮತ್ತು ಹಣದ ನಂತರ ಈಗ ಮನಸ್ಸಿನ ಮಾತು, ಸಂಬಂಧಗಳು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಸಂಬಂಧಗಳು ಸಿಹಿ ಕಹಿ ಅನುಭವಗಳ ಮೂಲಕ ಸಾಗಲಿವೆ. ವರ್ಷದ ಆರಂಭದಲ್ಲಿ ಕೆಲಸದ ಒತ್ತಡದಿಂದಾಗಿ ನೀವು ನಿಮ್ಮ ಕುಟುಂಬಕ್ಕೆ ಸಮಯ ನೀಡಲು ಸಾಧ್ಯವಾಗುವುದಿಲ್ಲ. ಮನೆಯವರು ದೂರಬಹುದು. ನೀವು ಎಲ್ಲರಿಗಾಗಿ ಇಷ್ಟೊಂದು ಮಾಡುತ್ತಿದ್ದರೂ ಯಾರೂ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂದು ನಿಮಗೆ ಅನ್ನಿಸಬಹುದು. ಅಣ್ಣ ತಮ್ಮಂದಿರ ಅಥವಾ ಅಕ್ಕ ತಂಗಿಯರೊಂದಿಗೆ ಸಣ್ಣ ಪುಟ್ಟ ಮನಸ್ತಾಪಗಳು ಉಂಟಾಗಬಹುದು. ಅವಿವಾಹಿತರಿಗೆ ಜೂನ್ ಎರಡು ಸಾವಿರ ಇಪ್ಪತ್ತಾರರವರೆಗೆ ಸ್ವಲ್ಪ ಕಾಯುವ ಸಮಯವಿದೆ. ಆದರೆ ಜೂನ್ನಲ್ಲಿ ದೇವಗುರು ಬೃಹಸ್ಪತಿಯು ಕರ್ಕ ರಾಶಿಗೆ, ಅಂದರೆ ನಿಮ್ಮ ಏಳನೇ ಮನೆಗೆ ಪ್ರವೇಶಿಸುತ್ತಿದ್ದಂತೆ ಅದು ಅವರ ಉಚ್ಚ ರಾಶಿಯಾಗಿರುವುದರಿಂದ ಮದುವೆಯ ಸೌಂಡ್ ಕೇಳಿಬರುವ ಯೋಗವಿದೆ. ಒಂದು ವೇಳೆ ಮದುವೆ ವಿಳಂಬವಾಗುತ್ತಿದ್ದರೆ ಸಂಬಂಧ ನಿಶ್ಚಯವಾಗಲಿದೆ.
ನೀವು ಯಾರನ್ನಾದರೂ ಪ್ರೀತಿಸುತ್ತಿದ್ದರೆ ಪ್ರೇಮ ವಿವಾಹಕ್ಕೆ ಕುಟುಂಬದ ಸಮ್ಮತಿ ಸಿಗಬಹುದು.
ಆದರೆ ಇಲ್ಲೊಂದು ಎಚ್ಚರಿಕೆಯ ಗಂಟೆಯೂ ಇದೆ. ವರ್ಷದ ಮಧ್ಯಭಾಗದಲ್ಲಿ ಮೂರನೇ ವ್ಯಕ್ತಿ ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವೆ ತಪ್ಪು ತಿಳುವಳಿಕೆಗಳನ್ನು ಮೂಡಿಸಲು ಪ್ರಯತ್ನಿಸಬಹುದು. ಈ ಸಮಯದಲ್ಲಿ ನೀವು ಪರರ ಮಾತು ಕೇಳಬಾರದು. ನಿಮ್ಮ ಸಂಗಾತಿಯ ಮೇಲೆ ನಂಬಿಕೆ ಇಡಿ ಮತ್ತು ಮಾತನಾಡುವ ಮೂಲಕ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ನೆನಪಿಡಿ, ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ವಾಣಿ ಬಹಳ ಪ್ರಾಮುಖ್ಯತೆ ಹೊಂದಿದೆ. ರಾಹು ಎರಡನೇ ಮನೆಯಲ್ಲಿರುವುದರಿಂದ ಕೆಲವೊಮ್ಮೆ ನಿಮ್ಮ ಮಾತು ಕಠೋರವಾಗಿರಬಹುದು. ನಿಮ್ಮ ಮಾತುಗಳಲ್ಲಿ ಮಾಧುರ್ಯ ಕಾಪಾಡಿಕೊಳ್ಳಿ, ಸಂಬಂಧಗಳು ತಾವಾಗಿಯೇ ಸುಧಾರಿಸುತ್ತವೆ. ಗೃಹಿಣಿಯರಿಗಾಗಿ ವಿಶೇಷ ವಿಶ್ಲೇಷಣೆ. ಈಗ ನಾನು ವಿಶೇಷವಾಗಿ ಮನೆಯ ಆಧಾರ ಸ್ತಂಭವಾಗಿರುವ ಮಹಿಳೆಯರೊಂದಿಗೆ, ನಮ್ಮ ಗೃಹಿಣಿಯರೊಂದಿಗೆ ಮಾತನಾಡಲು ಬಯಸುತ್ತೇನೆ. ಸಾಮಾನ್ಯವಾಗಿ ರಾಶಿಫಲಗಳಲ್ಲಿ ನಿಮ್ಮ ಬಗ್ಗೆ ಪ್ರತ್ಯೇಕವಾಗಿ ಮಾತನಾಡುವುದಿಲ್ಲ. ಆದರೆ ಮಕರ ರಾಶಿಯ ಮಹಿಳೆಯರಿಗೆ ಎರಡು ಸಾವಿರ ಇಪ್ಪತ್ತಾರು ಒಂದು ಬಹಳ ಆಳವಾದ ವರ್ಷವಾಗಿದೆ. ನನ್ನ ತಾಯಂದಿರೇ ಮತ್ತು ಸಹೋದರಿಯರೇ, ಎರಡು ಸಾವಿರ ಇಪ್ಪತ್ತಾರರ ಥೀಮ್ ಮೌನ ನ್ಯಾಯಾಲಯ. ಮತ್ತು ನಿಮಗಿಂತ ಚೆನ್ನಾಗಿ ಮೌನ ಸೇವೆಯ ಅರ್ಥ ಯಾರಿಗೆ ಗೊತ್ತು? ಈ ವರ್ಷ ಗ್ರಹಗಳ ಚಲನೆಯು ನಿಮ್ಮ ಜೀವನದ ಮೇಲೆ ಮೂರು ರೀತಿಯಲ್ಲಿ ಪ್ರಭಾವ ಬೀರಲಿದೆ. ವರ್ಷದ ಮೊದಲ ಭಾಗದಲ್ಲಿ, ಅಂದರೆ ಜನವರಿಯಿಂದ ಮೇವರೆಗೆ, ನಿಮ್ಮ ಮೇಲೆ ಕೆಲಸದ ಹೊರೆ ಬಹಳ ಹೆಚ್ಚಿರಲಿದೆ. ಶನಿ ಮೂರನೇ ಮನೆಯಲ್ಲಿದ್ದು ನಿಮ್ಮಿಂದ ಕಠಿಣ ಶ್ರಮವನ್ನು ಮಾಡಿಸಲಿದ್ದಾನೆ.
ಮನೆಯಲ್ಲಿ ಅತಿಥಿಗಳ ಓಡಾಟ, ನವೀಕರಣದ ಕೆಲಸ ಮತ್ತು ಕುಟುಂಬದ ಆರೈಕೆ ಇವೆಲ್ಲದರ ನಡುವೆ ನೀವು ನಿಮ್ಮನ್ನೇ ಮರೆತು ಬಿಡುತ್ತೀರಿ. ನಿಮಗೆ ಕಾಲು ನೋವು, ಬೆನ್ನು ನೋವು ಮತ್ತು ವೆರಿಕೋಸ್ ವೇನ್ಸ್ನಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ನನ್ನ ಸಲಹೆ, ನಿಮಗಾಗಿ ಸ್ವಲ್ಪ ಮೀ ಟೈಮ್ ಮೀಸಲಿಡಿ. ನೀವು ಆರೋಗ್ಯವಾಗಿಲ್ಲದಿದ್ದರೆ ಮನೆ ಹೇಗೆ ನಡೆಯುತ್ತದೆ? ಎರಡನೇದಾಗಾಯುತ್ತದೆ. ಎರಡನೇದಾಗಿ, ರಾಹು ನಿಮ್ಮ ಎರಡನೇ ಮನೆಯಲ್ಲಿ ಕುಳಿತಿದ್ದಾನೆ. ಆದ್ದರಿಂದ ಕೆಲವೊಮ್ಮೆ ನಿಮಗೆ ಅನ್ನಿಸಬಹುದು, ನೀವು ಎಲ್ಲರಿಗಾಗಿ ಇಷ್ಟೆಲ್ಲ ಮಾಡುತ್ತಿದ್ದರೂ ನಿಮಗೆ ಸಲ್ಲಬೇಕಾದ ಶ್ಲಾಘನೆ ಅಥವಾ ಗೌರವ ಸಿಗುತ್ತಿಲ್ಲ ಎಂದು. ಅತ್ತೆ ಮಾವನ ಮನೆಯವರೊಂದಿಗೆ ಸಣ್ಣ ಪುಟ್ಟ ವಿಷಯಗಳಿಗೆ ಉದ್ವಿಗ್ನತೆ ಉಂಟಾಗಬಹುದು. ಇಲ್ಲಿ ನೀವು ನಿಮ್ಮ ಮಾತಿನ ಮೇಲೆ ನಿಯಂತ್ರಣ ಹೊಂದಿರಬೇಕು. ಯಾರಾದರೂ ಕಠೋರವಾಗಿ ಮಾತನಾಡಿದರೂ ಅದನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡಿ. ಇದು ಗ್ರಹಗಳ ಆಟವೇ ಹೊರತು ನಿಮ್ಮ ತಪ್ಪಲ್ಲ ಎಂದು ನೆನಪಿಡಿ. ಆದರೆ ಕಥೆ ಇಲ್ಲಿಗೆ ಮುಗಿಯುವುದಿಲ್ಲ. ಜೂನ್ ಎರಡು ಸಾವಿರ ಇಪ್ಪತ್ತಾರರ ನಂತರ ಸಮಯ ಬದಲಾಗಲಿದೆ. ಗುರುವು ನಿಮ್ಮ ಏಳನೇ ಮನೆಗೆ ಬಂದಾಗ ನಿಮ್ಮ ಪತಿಯೊಂದಿಗೆ ನಿಮ್ಮ ಸಂಬಂಧ ಬಹಳ ಮಧುರವಾಗಲಿದೆ. ಅವರಿಂದ ನಿಮಗೆ ಭಾವನಾತ್ಮಕ ಮತ್ತು ಆರ್ಥಿಕ ಬೆಂಬಲ ಸಿಗಲಿದೆ. ಮನೆಯಲ್ಲಿ ಯಾವುದಾದರೂ ಧಾರ್ಮಿಕ ಕಾರ್ಯಕ್ರಮದ ಜವಾಬ್ದಾರಿ ನಿಮ್ಮ ಹೆಗಲ ಮೇಲೆ ಬರಲಿದೆ. ಇದರಿಂದ ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಲಿದೆ.
ಮತ್ತು ಅತಿದೊಡ್ಡ ವಿಷಯವೆಂದರೆ, ವರ್ಷದ ಕೊನೆಯಲ್ಲಿ ರಾಹು ನಿಮ್ಮ ಲಗ್ನಕ್ಕೆ ಬಂದಾಗ ನಿಮ್ಮೊಳಗೆ ಒಂದು ಹೊಸ ಶಕ್ತಿ ಜಾಗೃತವಾಗಲಿದೆ. ಬಹಳಷ್ಟು ಗೃಹಿಣಿಯರು ಈ ವರ್ಷದ ಅಂತ್ಯದಲ್ಲಿ ಸಣ್ಣ ವ್ಯವಹಾರ ಅಥವಾ ವರ್ಕ್ ಫ್ರಮ್ ಹೋಮ್, ಮನೆಯಿಂದಲೇ ಕೆಲಸ ಆರಂಭಿಸಲು ಯೋಚಿಸುವಿರಿ. ಅದು ಟಿಫನ್ ಸರ್ವಿಸ್ ಇರಲಿ, ಬೋಟಿಕ್ ಇರಲಿ ಅಥವಾ ಟ್ಯೂಷನ್ ಇರಲಿ. ಗ್ರಹಗಳು ಹೇಳುತ್ತಿವೆ, ಮುಂದೆ ಹೆಜ್ಜೆ ಹಾಕಿ. ಈ ವರ್ಷವು ನಿಮ್ಮನ್ನು ಕೇವಲ ಒಬ್ಬ ಗೃಹಿಣಿ ಎಂದೆಯಿಂದ
ಒಬ್ಬ ಉದ್ಯಮಿಯಾಗಿ ಮಾಡುವ ಸಾಮರ್ಥ್ಯ ಹೊಂದಿದೆ. ನಿಮ್ಮದೇ ಆದ ಗುರುತನ್ನು ಮೂಡಿಸಲು ಹಿಂಜರಿಯಬೇಡಿ. ಸಾರಾಂಶ ಮತ್ತು ಪರಿಹಾರಗಳು. ಹಾಗಾದರೆ ಮಿತ್ರರೇ, ಈ ಸಂಪೂರ್ಣ ಮೂವತ್ತು ನಿಮಿಷಗಳ ಚರ್ಚೆಯನ್ನು ಕೆಲವು ಪದಗಳಲ್ಲಿ ಹೇಳಬೇಕೆಂದರೆ, ಎರಡು ಸಾವಿರ ಇಪ್ಪತ್ತಾರು ನಿಮಗೆ ಒಂದು ಅಗ್ನಿ ಪರೀಕ್ಷೆಯಾಗಿದೆ. ಇದರಿಂದ ನೀವು ಚಿನ್ನವಾಗಿ ಹೊರಬರುವಿರಿ. ಶನಿದೇವನು ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕೆಂದು ಬಯಸುತ್ತಾನೆ. ರಾಹುವು ನೀವು ಜಾಗರೂಕರಾಗಿರಬೇಕೆಂದು ಬಯಸುತ್ತಾನೆ ಮತ್ತು ಗುರುವು ನೀವು ಧರ್ಮವನ್ನು ಪಾಲಿಸಬೇಕೆಂದು ಬಯಸುತ್ತಾನೆ. ಈ ವರ್ಷದ ಕಷ್ಟಗಳನ್ನು ಸುಲಭಗೊಳಿಸಲು ಮತ್ತು ಗ್ರಹಗಳ ದುಷ್ಪ್ರಭಾವವನ್ನು ಕಡಿಮೆ ಮಾಡಲು ಇಲ್ಲಿ ಐದು ಮಹಾಪರಿಹಾರಗಳನ್ನು ನೀಡಲಾಗಿದೆ. ಈ ಪರಿಹಾರಗಳು ಬಹಳ ಸರಳವಾಗಿವೆ, ಆದರೆ ಅತ್ಯಂತ ಪ್ರಭಾವಶಾಲಿಯಾಗಿವೆ.
ಮೊದಲ ಪರಿಹಾರ, ಮೌನ ಸೇವೆ.
ಈ ವರ್ಷವು ಮೌನ ನ್ಯಾಯಾಲಯದ್ದಾಗಿರುವುದರಿಂದ ನಿಮ್ಮ ಸೇವೆಯು ಮೌನವಾಗಿರಲಿ. ನೀವು ಯಾವುದೇ ಕಾರ್ಮಿಕರಿಗೆ, ಸ್ವಚ್ಛತಾ ಕಾರ್ಮಿಕರಿಗೆ ಅಥವಾ ಬಡವರಿಗೆ ಸಹಾಯ ಮಾಡಿದಾಗ ಅದನ್ನು ಯಾರಿಗೂ ಹೇಳಬೇಡಿ. ಮತ್ತು ಅಂತಹ ಜನರನ್ನು ಭೇಟಿಯಾದಾಗ ಅವರಿಗೆ ಧನ್ಯವಾದ ಹೇಳಿ ಮತ್ತು ಸಾಧ್ಯವಾದರೆ ಅವರಿಗೆ ಚಹಾ ಕುಡಿಸಿ. ಇದು ಶನಿಯನ್ನು ಪ್ರಸನ್ನಗೊಳಿಸಲು ಅತ್ಯಂತ ಅಚೂಕವಾದ ಮಾರ್ಗ. ಎರಡನೇ ಪರಿಹಾರ, ಉಪ್ಪಿನ ದಾನ. ಆರ್ಥಿಕ ಮುಗ್ಗಟ್ಟನ್ನು ದೂರ ಮಾಡಲು ತಿಂಗಳಿಗೊಮ್ಮೆ ಯಾವುದಾದರೂ ಸೋಮವಾರದಂದು ಬಡವರಿಗೆ ಉಪ್ಪನ್ನು ದಾನ ಮಾಡಿ. ಉಪ್ಪಿನ ದಾನವು ರಾಹು ಮತ್ತು ಶನಿಯ ನಕಾರಾತ್ಮಕತೆಯನ್ನು ಹೀರಿಕೊಳ್ಳುತ್ತದೆ. ಮೂರು ಮೂರನೇ ಪರಿಹಾರ, ಬೇವಿನ ಸೇವನೆ. ಆರೋಗ್ಯವನ್ನು ಸುಧಾರಿಸಲು ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎರಡು ಬೇವಿನ ಎಲೆಗಳನ್ನು ಅಗಿದು ತಿನ್ನಿ. ಇದು ಕಹಿಯಾಗಿದೆ ನಿಜ, ಆದರೆ ಇದು ನಿಮ್ಮನ್ನು ಆಸ್ಪತ್ರೆಯ ಕಹಿ ಅನುಭವಗಳಿಂದ ರಕ್ಷಿಸುತ್ತದೆ. ನಾಲ್ಕನೇ ಪರಿಹಾರ, ಹನುಮಂತನ ಆರಾಧನೆ. ನಿಮ್ಮೊಳಗಿನ ಅಜ್ಞಾತ ಭಯವನ್ನು ಹೋಗಲಾಡಿಸಲು ನಿಯಮಿತವಾಗಿ ಹನುಮಾನ್ ಚಾಲೀಸ ಅಥವಾ ಸುಂದರಕಾಂಡವನ್ನು ಪಠಿಸಿ. ಹನುಮಂತನೇ ಶನಿ ಮತ್ತು ರಾಹು ಇಬ್ಬರನ್ನೂ ನಿಯಂತ್ರಿಸಬಲ್ಲ ಶಕ್ತಿ. ಐದನೆಯ ಕೊನೆಯ ಪರಿಹಾರ, ಸಹಿ ಮಾಡುವಾಗ ಎಚ್ಚರ. ಇಡೀ ವರ್ಷ ಯಾವುದೇ ಕಾಗದದ ಮೇಲೆ ಸಹಿ ಮಾಡುವ ಮೊದಲು ಅದನ್ನು ಎರಡು ಬಾರಿ ಓದಿ. ಅವಸರ ಮಾಡಬೇಡಿ.
ಮಕರ ರಾಶಿಯವರೇ, ಹೆದರಬೇಡಿ. ದೇವರು ನಿಮಗೆ ಪರ್ವತ ಏರುವ ಶಕ್ತಿ ನೀಡಿದ್ದಾನೆ. ನೀವು ಮಕರ ಅಂದರೆ ಅತಿ ಎತ್ತರದ ಶಿಖರವನ್ನು ಏರುವವರು. ದಾರಿಯಲ್ಲಿ ಕಕಲ್ಲುಗಳು ಬರುತ್ತವೆ, ಆದರೆ ಗುರಿ ಬಹಳ ಸುಂದರವಾಗಿದೆ. ಇಪ್ಪತ್ತಾರರ ಕೊನೆಯಲ್ಲಿ ನೀವು ಹಿಂತಿರುಗಿ ನೋಡಿದಾಗ ನೀವು ಮೊದಲಿಗಿಂತ ಹೆಚ್ಚು ಬಲಿಷ್ಠ, ಶ್ರೀಮಂತ ಮತ್ತು ಬುದ್ಧಿವಂತರಾಗಿರುವುದನ್ನು ಕಾಣುವಿರಿ. ನಿಮ್ಮ ದಿಕ್ಕನ್ನು ಸರಿಯಾಗಿ ಇಟ್ಟುಕೊಳ್ಳಿ, ದೆಸೆ ತಾನಾಗಿಯೇ ಬದಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಮತ್ತು ಈ ವಿಶ್ಲೇಷಣೆಯು ನಿಮ್ಮ ಜೀವನಕ್ಕೆ ಸ್ಪಂದಿಸಿದೆ ಎಂದು ನಿಮಗೆ ಅನ್ನಿಸಿದರೆ, ಈ ವಿಡಿಯೋವನ್ನು ಖಂಡಿತವಾಗಿ ಲೈಕ್, ನಿಮ್ಮ ಮಕರ ರಾಶಿಯ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಇದನ್ನು ಶೇರ್ ಮಾಡಿ ಮತ್ತು ಬ್ರಹ್ಮಾಂಡದ ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಳಲು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಪೋಷಕರನ್ನು ಗೌರವಿಸಿ, ಸತ್ಕರ್ಮಗಳನ್ನು ಮಾಡುತ್ತಿರಿ. ಹರ ಹರ.